ತೆರೆ ಮೇಲೆ ಬರೋರಿಗೆ ಒಂದು ಅಟೆನ್ಷನ್ ಇರಬೇಕು. ಅಂದರೆ ಒಂದು ಸಬ್ಜೆಕ್ಟ್ ಬೇಗ ಅಟೆಂಟಿವ್ ಆಗಿ ಜನನ ಎಳಿಬೇಕು, ಕನೆಕ್ಟ್ ಆಗಬೇಕು. ಆಮೇಲೆ ಅದು ತೀರಾ ಔಟ್ ಆಫ್ the box ಕತೆ ಮಾಡಿದ್ರು ಆಗಲ್ಲ. ದ- ಒಂದು ನಾವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿರೋ ಎಮೋಷನ್ಸ್ನ ಹೇಳಿದ್ರೇ ಕನೆಕ್ಟ್ ಆಗೋದು. ಮತ್ತು ಒಂದು ರೆಸ್ಪಾನ್ಸಿಬಿಲಿಟಿಯಲ್ಲೂ ಕ್ಯಾರೆಕ್ಟರ್ ಇರಬೇಕು, because ಪರಂಪರೆ ಅಂತ ದೊಡ್ಡ ಪರಂಪರೆ. ಸೊ ಒಂದು ಥಿಯೇಟ್ರಿಂದ ಹೊರಗಡೆ ಬರ್ತಾ ಒಂದು ಟೇಕ್ ಅವೇ ಅನ್ನೋದು ಇರಬೇಕು ಅಂತ. ಸೊ ಇವೆಲ್ಲವೂ ಡಿಸೈನ್ ಮಾಡಿ ಆ, ಶುರುವಾದಂಥ ಕತೆ ಯುವ.
ಸಿ, ಒಂದೇನಂದ್ರೆ ಫಸ್ಟ್ ಆಫ್ ಆಲ್ ಶೂಟಿಂಗ್ ಟೈಮಲ್ಲಿ ಯಾವತ್ತೂ ಅದು ಅನ್ಸಲ್ಲ. ಯಾಕಂದರೆ ಶೂಟಿಂಗ್ ಟೈಮಲ್ಲಿ ಟೀಮ್ ಅಂತೂ ನನ್ನ ಸಕ್ಕತ್ತಾಗಿ ನೋಡ್ಕೊಂಡಿದ್ದಾರೆ. ಆ, ಇವಾಗ ರಿಲೀಸ್ ಟೈಮ್ ಅಂತೂ ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ. ಬಟ್ ಏನಂದರೆ ರೆಸ್ಪಾನ್ಸಿಬಿಲಿಟಿ ಅಂತದ್ದು ಏನು, ಅದು ನಂದು ಬ್ಲೆಸ್ಸಿಂಗ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಇನ್ಫ್ಯಾಕ್ಟ್ ನನಗೆ ತುಂಬ ಇಷ್ಟವಾದಿದ್ದು ಆ್ಯಕ್ಟಿಂಗ್. ಸೊ ನನಗೆ ಆ್ಯಕ್ಟಿಂಗ್ಗೆ ಇವಾಗ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಇನ್ನೂ ದೊಡ್ಡ ಖುಷಿ ನನಗೆ.
ನಾನು ಬಂದಾಗ ಒಂದು ಅಬ್ಸರ್ವ್ ಮಾಡಿದೆ, ಇದು rage begins from March twenty nine.
S.
ಸಿನಿಮಾದಲ್ಲಿ ಜಾಸ್ತಿ ಕೋಪನೇ ಇದೆಯಾ ಅಥವಾ ನೀವು ರಿಯಲ್ ಲೈಫಲ್ಲಿ ಕೋಪ ಜಾಸ್ತಿ ಮಾಡ್ಕೊಳ್ತೀರಾ?
ಅಲ್ಲ, ರಿಯಲ್ ಲೈಫಲ್ಲಿ ನನ್ನ ಜೊತೆಗಿರೋರು ಹೇಳ್ಬೇಕು ಸರ್ ಕೋಪನ ಜಾಸ್ತಿ ನನಗೆ.
ಪಾತ್ರ ಅಂದರೆ ಯುವ ಅನ್ನೋದು ಒಂದು ಆ್ಯಂಗ್ರಿ ಆ್ಯಂಗ್ರಿ ಯಂಗ್ ಮ್ಯಾನ್ ಅಂತಾರಲ್ಲ, ಆ ಥರದೊಂದು ಪಾತ್ರ. ಅವ್ನಿಗೆ ಏನಕ್ಕೆ ಕೋಪ ಬರುತ್ತೆ, ಅವ್ನು ಯಾವ ಥರ ವ್ಯಕ್ತಿ, ಆ ಕೋಪ ಅವನ್ನ ಎಲ್ಲಿಗೆ ತೊಗೊಂಡೋಗುತ್ತೆ, ಮತ್ತು ಆ ಕೋಪದಿಂದ ಆತ ಏನು ಬದಲಾಯಿಸ್ಕೋತಾನೆ, ಅದ್ರ ಸುತ್ತ. ಅಂದರೆ ಯೂತ್, ಈಗ ನಾವೆಲ್ಲರೂ ಈಗಿರಂಗೆ ಹತ್ತು ವರ್ಷದಿಂದ ಇದ್ವಾ, ಚಿಕ್ಕ ಚಿಕ್ಕ ವಿಷಯಕ್ಕೂ ರೈಸ್ ಆಗ್ತಿರುತ್ತೆ. ಕಾಲೇಜ್ ಲೈಫ್ ಹಂಗೆ ಅಲ್ವಾ, ಸಣ್ಣ ಸಣ್ಣ ವಿಷಯ ಡಿಸ್ಟರ್ಬ್ ಮಾಡುತ್ತೆ, ಇರಿಟೇಟ್ ಮಾಡುತ್ತೆ, ಒಂದು ಸಣ್ಣ ದೊಡ್ಡದಾಗಿ ಒಂದು ಈಗೋ ಇರುತ್ತೆ.
ಹೌದು ಹೌದು
ಸೊ ಆ ಥರದ್ದೊಂದು ಬದುಕಿಂದ ಶುರುವಾಗೋ ಕತೆ ಇದು. ಸೊ ಅದರಿಂದ ಆ- ಆ ಒಂದು ಗ್ಯಾಂಗ್ ವಾರ್ ಅಂತ ಟ್ರೈಲರಲ್ಲಿ ಹೇಳಿದೀವಿ ನಾವು.
ಹೌದು.
ಸೊ ಅದೆಲ್ಲವೂ ಅಂದ್ರೆ ಈ ಅಗ್ರೆಸಿವ್ ಮೂಡಲ್ಲೇ ಇರುತ್ತೆ ಅದರಲ್ಲಿ. ಅದರಿಂದ ಈ ಕ್ಯಾರೆಕ್ಟರ್ದು ರೇಜ್, ಯುವ ಅನ್ನೋದು ಒಂದು ಪಾತ್ರ. ಅದೇನಾಗುತ್ತೆ, ಆ, ಯುವ ಅನ್ನೋದು ಅವ್ರ ಹೆಸರು ಆಗಿರೋದ್ರಿಂದ ಆ, ಎಲ್ಲರಿಗೂ ಕುತೂಹಲ, ಏನ್ ಟೂ ಡೈ ಪರ್ಸನಲ್ ಲೈಫ್ ಇರುತ್ತಾ, ಪ್ರೊಫೆಷ್ನಲ್ ಲೈಫ್ ಇರುತ್ತಾ, ಹಂಗಲ್ಲ. ಇದು ಕತೆಗೆ ಏನ್ ಬೇಕು ಅಷ್ಟೇ. ಸೊ ರೇಜ್ ಅನ್ನೋದು ಕತೆಗೆ, ರೇಜ್ ಅನ್ನೋದು ಕಥಾಪಾತ್ರಕ್ಕೆ.
ಹ್ಮ್.